ಹಿಡಿದ್ರಲ್ಲ ಬೆಳೆಸ್ರಲ್ಲ.
ಬೆಳೆಸಿ ಅವ್ರೊಂದು ಮಾತು ಹೇಳಿದ್ರ ಅವರು.
ಏನಂತ?
ಮಾಳಿಂಗರಾಯ ಸಿದ್ಧ ಆಗುತ್ತಾನ, ಶರಣರು ಯಾರು, ಸಿದ್ಧರು ಯಾರು, ಸಂತರು ಯಾರು, ಇದು ತಿಳ್ಕೊಂಡ ಮಾತಾಡ ಮಗನ ಅಂತ ಹೇಳ್ಯಾರ ಅವರು.
ಹೌದಾ? ಹ್ಮ್, ಮಗನ ಅಂದಾರ ಮ್ಯಾಲ ಅವ್ರು ನಿನ್ಗ.
ಏನ್ ಹೇಳದಪ್ಪ ಅಂತಂದ್ರ ನಮ್ ಕಾಕಾಗ
ಏನ್ ಹೇಳ್ತೀರಪ್ಪ?
ಹೋದ ಪಾಳ್ಯದೊಳಗ ನಾ ಏನ್ ಕೇಳಿ ಅನ್ನುವಂಥದ್ ಕಾಕ ವಿಚಾರ ಮಾಡಿ ಇನ್ನೊಮ್ಮೆ ಕೇಳ್ಕೊ, ರಿಕಾರ್ಡಿಂಗ್ ಇತ್ತಂದ್ರ.
ಹೌದಾ? ಮೊಬೈಲ್ ಹಚ್ಚಿರಂದ್ರ.
ಯಾವ ಶರಣ ಮಾಳಿಂಗರಾಯ ಆಗಿರ್ತಕ್ಕಂತಾವ ನಂಬಿ ಇಟ್ಟ ಭಗವಂತನ ಮೇಲೆ ದುಡ್ಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಶರಣಿಗೆ ಇಳಿಸ್ತಾನೆ.
ಹಾ, ಏನ್ ಮಾಡ್ದ?
ಇಂಥ ಕೆಟ್ಟ ಕಲಿಯುಗದೊಳಗ ಶರಣ ಮಾಳಿಂಗರಾಯ.
ಅಂದ ಸುಮ್ಮನೆ ನಾನು ಎಮ್ಮಿ ಎಮ್ಮಿ ಬರ್ಲಾಗ ನಮ್ಮ ಹಾಲು ಹಿಂಡಲಾಗ ದರ್ಶಿಗೆ ಈಗ
ಶರಣ ಮಾಳಿಂಗರಾಯ ಆಗಿರ್ತಕ್ಕಂಥವ ಸಾಕ್ಷಾತ್ ಶಿವ ಪಾರ್ವತಿ ಈ ಧರಣಿಗೆ ಇಳಿಸ್ತಾನಪ್ಪ ಅಂತಂದ್ರ
ಸುಮ್ಮನು ಯಪ್ಪ, ಕೆಟ್ಟ ಕಲಿಯುವುದಾಗ ಮಂದಿ ಕೆಟ್ಟಿದ್ರು ಇಳಿಸ್ತಾನವ.
ನಿಮ್ಮಲ್ಲಿ ಸಂತರೊಳಗ ಯಾರು ಈ ಕಲಿಯುಗದೊಳಗ ಶಿವ ಪಾರ್ವತಿಗರ ಧರಣಿಗಿಳಿಸ್ತಾರ ಅಂತ ಕೇಳಿನ.
ಅವಾಗೇನ್ ಹೇಳ್ತಾರಪ್ಪ ನಿಮ್ಮ ಅಪ್ಪ ಅವರು?
ಅವ್ರು ಹೇಳಿದ್ರು ಮಹೇಶ, ಏನಪ್ಪಾ ಅಂತಂದ್ರ ಕಮಲದಾಸನ ತಾಯಿ ತಂದೆ ಏನಪ್ಪಾ ಅಂತಂದ್ರ ಸಂತರಿಗೆ ಊಟ ಮಾಡುವಂತ ಟೈಮದೊಳಗ ಸಂತರು ಬಂದ ಹಿಂಗ ನಮ್ಮ ಮಗನಿಗೆ ಕಾಪಾಡ್ಯಾರ ಅಂತ ಹೇಳಿದ್ರ ಅವರು.
ಅವಾಗೇನಾತು? ಹೌದ್ ಹೌದು, ಇಸೇ ಬೆಳೆಸ್ಯಾರಲ್ಲಪ್ಪ, ಬೆಳೆಸ್ಯಾರ.
ಯಾವ ಶರಣ ಸಿದ್ಧಾರೂಢ ಆಗಿರ್ತಕ್ಕಂಥವ
ಹಾ ಹಾ, ಏನ್ ಮಾಡ್ದ?
ನಿಮ್ಮ ಸಂತರ ಹಾವಿಗೆ ಕರೆಸಿ ವಿಷ ತೆಗದಾರ.
ಅದ
ನಮ್ಮಲ್ಲಿ ಶರಣ ಸಿದ್ಧಾರೂಢ ಆಗಿರ್ತಕ್ಕಂಥವ ಸಿದ್ಧಾರೂಢನ ಶಿಷ್ಯ ಸಿದ್ದಮಲ್ಲಪ್ಪ ಒಂದಾನ ಒಂದು ದಿವಸ ಇಬ್ರು ಕೂಡಿ ಒಂದು ಜಾಗದೊಳಗ ಕುತ್ತಕ್ಕ ಟೈಮದೊಳಗ ಮಹೇಶ ಆ ಸಿದ್ದಮಲ್ಲಪ್ಪನ ತೊಡಿ ಮ್ಯಾಗ ಸಿದ್ಧಾರೂಢರು ಮಕ್ಕೊಂಡ್ಬಿಟ್ರು.
ಅದೇ ನಿಮ್ಮ ಅಪ್ಪ. ಹಾ, ಏನಾತು? ಹೌದ, ತೊಡಿ ಮೇಲೆ ಮಕ್ಕೊಂಡ್ರು.
ಆ ನನ್ನ ಗುರುವಿಗೆ ನಿದ್ದೆತ್ತದ ತಿಳ್ಕೊಂಡ ತೊಡಿ ಮ್ಯಾಗ ಸಿದ್ಧಾರೂಢರು ತಲೆಯಲ್ಲಿ ಇಟ್ಕೊಂಡ ಆ ಗಿಡದ ಬಡ್ಡಾಕ ಸಿದ್ದಮಲ್ಲಪ್ಪನ ಕುತ್ತ ಕುತ್ತಂತ ಟೈಮದೊಳಗ ಒಂದು ಕೆಟ್ಟ ಕಿಸ್ ವಿಷದ ಹಾವು ಬಂದು
ಹಾ, ಏನ್ರಿ ಅಪ್ಪ? ಹ್ಞೂ, ಏನ್ ಮಾಡ್ತೀರಿ ಗೌಡ್ರ?
ಆ ಸಿದ್ಧಾರೂಢ ಕಡೆ ಹೊಂಟತು.
ಹೌದು, ಅವಾಗ ಏನಾಗ್ತದ್ರಪ್ಪ?
ಮಕ್ಕೊಂಡಂತ ನನ್ನ ಗುರುವಿಗೆ ಕಡಿತದ ಬಾ ಅಂತೇಳಿ ಹಾವಿಗೆ ಏನ್ ಮಾಡ್ದಪ್ಪ ಅಂತಂದ್ರ ಸಿದ್ದಮಲ್ಲಪ್ಪ ಕೈ ಹಾಕಿ ಜಗದ ಸಿಟ್ಟಿಗೇರಿ ಕೆಟ್ಟ ನಾಗರ ಹಾವು ಸಿದ್ದಮಲ್ಲಪ್ಪಗ ಕಡಿತು.
ಅಂದ ಅಂದ
ಸಿದ್ದಮಲ್ಲಪ್ಪಗ ಕಡಿತು, ರಗತ್ತು ಹೋಯ್ತು, ವಿಷ ನೆತ್ತಿಗೇರ್ತು,
ಹೋಯ್ತು,
ಹೇಳು.
ತ್ರಾಸ ಆಗ್ಲಕತ್ತು. ಸಿದ್ದಮಲ್ಲಪ್ಪ ಅಳಿಗಾಡವಲ್ಲ.
ಹೌದಾ?
ಏನತ್ತ?
ನಾ ಏನಾರ ಜೇರ್ಕಂತ ಅಳಿಗಾಡ್ದಪ್ಪ ಅಂತಂದ್ರ ನನ್ನ ಗುರುವಿನ ನಿದ್ದೆ ಭಂಗ ಆಗ್ತದ.
ಅಂದ
ಅಲ್ಲಿ ಅಲ್ಲಿ ಮನೆ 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 ಹೋಗು.
ನನ್ನ ಗುರುವಿನ ನಿದ್ದೆ ಭಂಗ ಮಾಡಬಾರ್ದು ಅಂತ ತಿಳ್ಕೊಂಡು ಹೆಂಗ ಕೂತಿದ್ದಲ್ಲ ಹಂಗೆ ಕೂತ.
ಹೌದ, ಅವಾಗ ಏನಾಗ್ತದಪ್ಪ?
ಒಂದ್ ಗಳಿಗೆ ಆದ ಬಳಕ ಸಿದ್ಧಾರೂಢಗೆ ಎಚ್ಚರಾಯ್ತು. ಸಿದ್ಧಾರೂಢ ಎದ್ದು ನೋಡುದ್ರೊಳಗ ವಿಷ ನೆತ್ತಿಗೇರಿ ಬಾಯಿಲೆ ಬುರುಗ್ ಬಂದು
ಹೋಗ್ ಹೋಗು ಹೋಗು, ಲೇಟ್ ಆತ ನನಗೆ ಅದಕ್ಕೆ.
ಹ್ಞೂ,
ಹೆಂಗ ಕೂತಿದ್ದಲ್ಲ ಸಿದ್ದಮಲ್ಲಪ್ಪ ಕೂತ ಜಾಗದಾಗ ಸುರ್ತಿ ಹಾರಿ ಹೋಗ್ಬಿಟ್ಟಿತ್ತು.
ಹಾ,
ಹೌದ, ಅವಾಗ ಏನಾಗ್ತದ?
ಏನತ್ತ?
ಶರಣ ಸಿದ ಶರಣ ಏನ್ ಮಾಡ್ದಪ್ಪ ಅಂತಂದ್ರ ಸಿದ್ಧಾರೂಢ
ಹಾ ಹಾ, ಹೌದು, ಏನ್ ಮಾಡ್ತಾನ?
ನನ್ನ ಶಿಷ್ಯಾಗ ಕೆಟ್ಟ ವಿಷ ಏರ್ಯದ ತಿಳ್ಕೊಂಡ ಆ ನೆಲದ ಮ್ಯಾಗ ಏನು ಕೂತಿದ್ದಲ್ಲ ಆ ನೆಲದ ಮ್ಯಾಗಿಂದ ಮಣ್ಣು ತಗೊಂಡು ಸಿದ್ದಮಲ್ಲಪ್ಪನ ಹಣಿ ಮ್ಯಾಗ ಹಚ್ಚದ.
ಹಾ, ಅವಾಗ ಅಂದ
ಆ ಸಿದ್ದಮಲ್ಲಪ್ಪನ ಹಣಿ ಮ್ಯಾಗ ಯಾವಾಗ ಏನಪ್ಪಾ ಅಂತಂದ್ರ ಸಿದ್ಧಾರೂಢ ಮಣ್ಣು ಹಚ್ಚದ ನೋಡು, ಆ ಶರಣ ಹಚ್ಚಿರ್ತಕ್ಕಂತ ಮಣ್ಣಿನ ಶಕ್ತಿಯಿಂದ ಸಿದ್ದಮಲ್ಲಪ್ಪಗೆ ಏರಿದ ಈ ಸಲ ತಾನೇ ಇಳಿದು ಹೋಗ್ಯದ.
ಅವಾಗ ಏನಾಗ್ತದ? ಅಂದ ಹಿಂಗ.
ಹೇಳ ಯಪ್ಪ ನನ್ನ ಅಪ್ಪಾಜಿ.
ಯಾಕ ನಿಮ್ಮ ಸಂತರ ಬಲ್ಯಾಕ ಏನ ಕಮಲದಾಸ ಏರಿರ್ತಕ್ಕಂಥ ವಿಷ ಇಳಿಸುವಂತ ತಾಕತ್ತಿದ್ದಿತ್ತಲೇನು?
ಹ್ಞೂ ಕರಿ ನಿಮ್ಮ ಅಪ್ಪ ಅಂತ ಇದ್ದಿತ್ತಿಲ್ಲೇನು?
ಹಂಗ ನಮ್ಮ ಶರಣ ಸಿದ್ಧಾರೂಢ ತಾ ಕೂತಿರ್ತಕ್ಕಂಥ ನೆಲದ ಮ್ಯಾಗಿನ ಮಣ್ಣ ಮಣ್ಣನ್ನೇ ಪ್ರಸಾದ ಮಾಡಿ ಹಚ್ಚಿದ್ರೆ ಏರಿರ್ತಕ್ಕಂಥ ವಿಷ ಇಳ್ದದ.
ಹೌದು. ಹಾ ಹಾ ಅಂದ.
ಅವಾಗ ಪಾಂಡುರಂಗ ಕರೆಸಿ ಇಳಿಸ್ಯಾರತ್ತ ಇವ್ರು ಸಂತರು. ಯಾಕೆ ತಾಕತ್ತಿದ್ದಿಲ್ಲ ಎಲ್ಲಿ ಪಾಂಡುರಂಗ ಕರಿಬೇಕು?
ಹ್ಞೂ ಅವ ಬಂದಿದ್ ಬಸರ ಮಾಡ್ಕೋತೀರ್ ಕಡೆ.
ಅಂದ್ರ ಸಂತರ ಕೆಲಸ ಆಗ್ಲಿಲ್ಲ ಅಂದಂಗ ಆಯ್ತು. ಇಲ್ಲಿ ಸಂತರ ವಿಷಯ
ಹಾ ಮುಕ್ತ ಆಯ್ತು.
ಪಾಂಡುರಂಗ ಬಂದು ಇಳಿಸ್ಯಾರ.
ಫೇಲ್ ಆಯ್ತು.
ಹೌದು.
ನಿಮ್ಮ ಸಂತರ ಕೈಲೆ ಕೆಲಸ ಆಗಿಲ್ಲ, ದೇವರಾಗಿರ್ತಕ್ಕಂಥ ಪಾಂಡುರಂಗ ಬಂದಾನ.
ಹಾ ಇಟ್ಟಲ್ಲ ರುಕ್ಮಿಣಿ ಕರ್ಕೊಂಡು ಬಂದನ ಅಪ್ಪಾಜಿ.
ನೀವೇ ಹೇಳಿರಿ ಸಂತರು ಮತ್ತು ಶರಣರು ದೇವರೊಳಗ ವ್ಯತ್ಯಾಸದ ತಿಳ್ಕೊಂಡು.
ಹೌದಾ?
ನಿಮ್ಮ ಸಂತರ ಕೆಲಸ ಅಲ್ಲದು ದೇವ್ರ ಕೆಲಸ ಅದ್ರಿ ಗುರುಜಿ ಅವರ.
ಈಗ ಹೇಳ್ಬೇಡ್ರಿ ಅಪ್ಪ, ನೀನೇ ದೊಡ್ಡ ಹೇಳಿದ್ರ ನಾವ್ ಹೆಂಗ್ ಮಾಡ್ಬೇಕೆ ಅಪ್ಪಾಜಿ?
ಅದಕ್ಕೆ ಹೇಳ್ತಾರೆ ಮಹೇಶಣ್ಣ ಬಸವಣ್ಣವರು, ಪೃಥ್ವಿ ಎಂಬ ನೆಲದ ಮೇಲೆ ಭಕ್ತಿ ಎಂಬ ಬೀಜ ಬಿತ್ತು,
ಏನಂತ್ರಿ ಅಪ್ಪ? ಬಿತ್ತೋ ಬಿತ್ತೋ ಡಾಂಬ್ರಿ ಮೇಲೆ ಬಿತ್ತೋ,
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಬಿತ್ತು, ಲಿಂಗವೆಂಬ ಗಿಡವಾಯಿತಯ್ಯ,
ಹೂವಿ ಆಗಿತ್ತಯ್ಯ ಆಯ್ತಯ್ಯ.
ಆಚಾರವೆಂಬ ಎಲೆಯಾಯಿತು, ವಿಚಾರವೆಂಬುವ ಹೂವಾಯಿತು,
ಹ್ಞೂ ಮತ್ತೇನಾಯ್ತಯ್ಯ?
ಸದ್ಭಕ್ತಿ ಎಂಬ ಹಣ್ಣಾಗಿ ನಿಷ್ಭಕ್ತಿಯಾಗಿ ಕೊಳೆತು ಬೀಳುವಲ್ಲಿ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರವರು.
ಹೌದಾ? ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಇಂಥ ಮಾತು ಯಾವ ಸಂತ ಹೇಳ್ಯಾನ ನಿಮ್ಮ ಸಂತರ ಸಂತತಿ ಒಳಗ?
ಹಾ ಹೇಳ್ರಿ ಅಪ್ಪಾಜಿ.
ಅರವತ್ತ ಮಂದಿ ಪುರಾತಮರು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಾಗಿ ಹೋದರು ಕಲ್ಯಾಣ ಪಟ್ಟಣದೊಳಗ.
ಆಗ ಹೋದ್ರಲ್ಲ ಬಸವಣ್ಣ ಪಲ್ಯಲ್ಲದಾಗ.
ಏಯ್ ಕಲ್ಯಾಣ ಪಟ್ಟಣದೊಳಗ ಮಗನ ನೀ ಎಲ್ಲರ ಕಚ್ಚಿ ಬಿಚ್ಚಿ ಮಾತಾಡಿ
ಹ್ಮ್ ಯಾನಾಗ ಹ್ಮ್ ಆಗಿರ್ಬೇಕು ಹೊಡಿನಿ. ನಿಮ್ಮ ಅಪ್ಪನು ಯಾನ್ ತರ್ಸ್ಕೋತಾನ?
ಆ ನಮ್ಮ ಅಪ್ಪನ ಕೈಯಾಗ ಒಯ್ದು ಕೊಟ್ಟೆ ಅಂದ್ರೆ ಮೊದಲೇ ನಮ್ಮ ಅಪ್ಪನ ಹೆಸರು ರಾಯಪ್ಪ, ಅವ ಹೊಳ್ಳಿ ಹೋಗಿ ಸಂಗೊಳ್ಳಿ ರಾಯಣ್ಣ ಅವತಾರ ತಗೋಬಾರದು.
ಹಾ ನಿಮ್ಮ ಹೌದಾ? ನಮ್ಮ ಪಟ್ಟ ನಮ್ಮ ಹೋಗಿ ಹೇಳ್ಬಿಡ್ತಾನ.
ಏಯ್
ಹ್ಮ್ ನಮ್ಮ ಅವ್ವ ಹೇಳೋದ ನಮ್ಮ ಅವನ ನಮ್ಮ ಅಪ್ಪನ ಅವತಾರ ಹಿಡ್ದೇ ಬಿಡ್ತದ.
ಮಹೇಶ, ಯಾವ ಈ ವಚನವನ್ನ ಬರೆದಿರ್ತಕ್ಕಂತ ಶರಣ ಬಸವಣ್ಣ
ಹ್ಮ್ ಹಾ ಏನ್ ಮಾಡ್ದ?
ಒಂದಾನ ಒಂದು ದಿವಸ ವಿಚಾರ ಮಾಡಿ ಏನ್ ಮಾಡ್ದಪ್ಪ ಅಂತಂದ್ರ ತಮ್ಮ ಹಿರಿಯರ ಹಬ್ಬ ಹಾಕಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ತಮ್ಮ ಮನೆಯೊಳಗೆ ಹಿರಿಯರ ಕಾರ್ಯ ಮಾಡ್ಲಕತ್ರ ಅವರು.
ಹಾ ಏನ್ ಮಾಡಿದ್ರು? ಹೌದು, ಅವಾಗ ಏನಾಗ್ತದ?
ಹಿರಿಯರ ಕಾರ್ಯಕ್ಕ ಹಾಲು ಬೇಕಾದ ಹಾಲು ತರಬೇಕಂತೇಳಿ ಕಲ್ಯಾಣ ಪಟ್ಟಣದೊಳಗೆ ತಿರುಗಾಡಿ ಮನಿ ಮನಿಗೆ ಹಾಲು ಬೇಡ್ತಾರ.
ಹೌದಾ?
ಯಾರು ಹಾಲು ಕೊಡ್ಲಿಲ್ಲ.
ಹೌದಾ? ಯಾಕೆ ಕುಡ್ಲಿಲ್ಲ?
ಬೇಸತ್ತು ಬಸವಣ್ಣ ಸ್ಮಶಾನ ಭೂಮಿಯನ್ನು ಹಿಡ್ಕೊಂಡ ಸ್ಮಶಾನ ಹಾದಿ ಹಿಡ್ಕೊಂಡು ನಡ್ಕೋತ ಬರುದ್ರಾಗ ಹಾದಿ ದಂಡಾಗ ಸತ್ತುದ ಆಕಳು ಬಿದ್ದಿತ್ತು.
ಹಾ ಏನ್ ಮಾಡ್ದ? ಹೌದ್ ಹೌದ್ ಅವಾಗ
ಆ ಸತ್ತು ಆಕಳು ಏನಪ್ಪಾ ಅಂತಂದ್ರ ನಾ ಸತ್ತವ್ರ ಕಾರ್ಯ ಮಾಡ್ಲಕತ್ತೀನಿ, ಸತ್ತು ಆಕಳ ಹಾಲನ್ನೇ ಒಯ್ದು ಉಣಿಸ್ಬೇಕಂತ ತಿಳ್ಕೊಂಡು ಸತ್ತಿದ ಆಕಳಿಗೆ ಜೀವಂತ ಮಾಡ್ದ.
ಅಂದ
ಆ ಸತ್ತದ ಆಕಳಿಗೆ ಜೀವಂತ ಮಾಡುದು ಯಾರು ನೋಡ್ರಪ್ಪ ಅಂತಂದ್ರ ಬ್ರಾಹ್ಮಣ ಎಂಕಣ್ಣ ನಿಂತು ನೋಡ್ತಿದ್ದ.
ಹೌದ್ ಹೌದ್, ಏನ್ ಮಾಡ್ತಿದ?
ಆ ಸತ್ತದ ಆಕಳಿಗೆ ಬಸವಣ್ಣ ಎಬ್ಬಿಸಿ ಹಾಲು ಹಿಂಡಿ ಮನಿಗೆ ತಗೊಂಡು ಬಂದ.
ಹ್ಞೂ
ಮನಿಗೆ ತಗೊಂಡು ಬಂದ ಬಳಕ ಎಂಕಣ್ಣಿದ್ದ ಅವ ತಿರುಗಾಡಿ ಊರಾನ ಮಂದಿ ಹೇಳ್ತಾನ,
ಏನಂತ್ರಿಯಪ್ಪ?
ಬಸವಣ್ಣ ಸತ್ತು ಆಕಳ ಹಾಲು ಹಿಂಡ್ಕೊಂಡು ಬಂದು ತನ್ನ ಹಿರಿಯರ ಕಾರ್ಯ ಮಾಡ್ಲಕತ್ತಾನ.
ಹೌದಾ?
ಅವನ ಮನೆಗೆ ಯಾರು ಊಟಕ್ಕೆ ಹೋಗ್ಬ್ಯಾಡ್ರಿ ಅಂತ ತಿಳ್ಕೊಂಡು ಗಂಡಗಚ್ಚಿ ಹಾಕಿ ಇಡೀ ಕಲ್ಯಾಣ ಪಟ್ಟಣ ಎಲ್ಲ ತಿರುಗಾಡಿ ಹೇಳ್ದ.
ಏನಂತ ಹೇಳ್ತಾನ್ರಿಯಪ್ಪ?
ಬಸವಣ್ಣನ ಮನೆಗೆ ಯಾರು ಊಟಕ್ಕೆ ಹೋಗ್ಬ್ಯಾಡ್ರಿ ಅಂತ ಹೇಳ್ದಕ್ರಾಗ ಯಾರು ಊಟಕ್ಕೆ ಹೋಗಲಿಲ್ಲ.
ಅವಾಗ ಏನಾಗ್ತದ್ರಪ್ಪ?
ಬಸವಣ್ಣ ಸತ್ತವ್ರ ಕಾರ್ಯನೇ ಮಾಡ್ಲಕತ್ತೀನಿ, ಸತ್ತವ್ರಿಗೆ ಹೋಗಿ ಎಬ್ಸ್ಕೊಂಡ್ ಬರ್ಬೇಕಂತೇಳಿ ಸ್ಮಶಾನ ಭೂಮಿಯಾಗ ಬಂದು ಊರಾಗ ಯಾರ್ಯಾರು ಸತ್ತಿದ್ರಲ್ಲ ಅವ್ರದ್ದೆಲ್ಲಾ ಹೆಸರು ತಗೊಂಡು ಒದರ್ಲಕತ್ತ.
ಹ್ಮ್ ಏನ್ ಮಾಡ್ತಾನ್ರಿ ಅವಾಗ?
ಅವ್ರು ಎಲ್ಲಾರು ಎದ್ದು ಸ್ಮಶಾನ ಭೂಮಿಯಾಗ ಎದ್ದು ನಿಂತು ಎದ್ದು ನಿಂತು ಬಸವಣ್ಣ ಯಾಕ ಕರೆದು ನಮಗ ಕೇಳ್ದಕ್ರಾಗ ನಾ ಹಿರಿಯರ ಹಬ್ಬ ಮಾಡೀನಿ,
ಹ್ಮ್ ಹ್ಮ್ ಹೌದಾ? ಹಿರಿಯರ ಹಬ್ಬ ಹಾಕಿನ ಮನಿ ಒಳಗ.
ಆ ಹಬ್ಬಕ್ಕೆ ಊಟ ಮಾಡ್ಲಕ್ಕ ಬರ್ರಿ ಅಂದಕ್ರಾಗ ಎಲ್ಲಾರು ಬಂದು ಬಸವಣ್ಣನ ಮನಿ ಒಳಗ ಊಟ ಮಾಡ್ಲಕತ್ತರು. ಬಸವಣ್ಣ ಬಾಗಲ ಮುಚ್ಚಿ ಕಿಟಕಿ ಮುಚ್ಚಿ ಅವ್ರಿಗೆಲ್ಲಾ ಊಟ ಮಾಡ್ಸ್ಲಕತ್ತ.
ಹ್ಮ್ ಹ್ಮ್
ಅವಾಗ ಬ್ರಾಹ್ಮಣರ ಎಂಕಣ್ಣ
ಹಾ ಏನ್ ಮಾಡ್ತಾನ
ಏನ ಮಾಡ್ಲಕತ್ತ ನಿಮ್ಮ ಬಸವಣ್ಣ ಅವನ ಮನ್ಯಾಗ ಅಂತೇಳಿ ನೋಡಿ ಬರ್ಬೇಕಂತ ಬಂದು ಕಿಟಕಿಯಾಗಿಂದ ನೋಡ್ತಾನ.
ಅವಾಗ?
ಆ ಎಂಕಣ್ಣನ ಏನು ಬ್ರಾಹ್ಮಣ ಎಂಕಣ್ಣ ಸದಿ ಏನ ಆಯಿ ಮುತ್ತ ಇದ್ರಲ್ಲ, ಅವ್ರ ಆಯಿ ಮುತ್ತನ್ನು ಬಸವಣ್ಣನ ಮನಿ ಒಳಗ ಬಂದು ಊಟ ಮಾಡ್ಲಕತ್ತಿದ್ರು.
ಹ್ಮ್ ಅಂದ
ಅವಾಗ ಎಂಕಣ್ಣ ಹುಚ್ಚಾಗಿ ಹೋಗಿ ಊರಾಗ ಹೇಳ್ತಾನ, ಊರಾಗಿನ ಎಷ್ಟು ಮಂದಿ ಹಿರಿಯರು ಇಲ್ಲಿ ತಕ ಸತ್ತಾರ ನೋಡು, ಅವ್ರು ಎಲ್ಲಾರು ಬಸವಣ್ಣನ ಮನ್ಯಾಗ ಬಂದು ಊಟ ಮಾಡ್ಲಕತ್ತಾರ, ನಡ್ರಿ ಹೋಗುಣ ಅಂತೇಳಿ ಬಸವಣ್ಣನ ಬಾಗಿಲಿಗೆ ಬಂದು ಕೂತರು.
ಏನಂತಪ್ಪ? ಅಲ್ಲಿತನ. ಹೌದಾ? ಅವಾಗ ಏನಾಗ್ತದ?
ಅವಾಗ ಯಾವಾಗ ನನ್ನ ಮಾತಿಗೆ ಕಿಮ್ಮತ್ ಕೊಳ್ಳಾರ್ದೆ ನನ್ನ ಮನೆಗೆ ಊಟಕ್ಕೆ ಬಂದಿಲ್ಲ, ನನಗೆ ಯಾರು ಹಾಲು ಕೊಟ್ಟಿಲ್ಲಲ್ಲ, ನಿಮ್ಮ ಆಯಿ ಮುತ್ತಂದು ನಿಮ್ಮ ಹಿರಿಯರ ದರ್ಶನ ನಿಮ್ಗೆ
ಹಾ ಅವಾಗ
ಹಲೋ.
ಆಗಬಾರ್ದು ಅಂತೇಳಿ ಕಿಟಕಿ ತೆರೆದು ಬಸವಣ್ಣ ಎಲ್ಲರಿಗೆ ಕಾಗೆ ಮಾಡಿ ಹಾರಿಸಿ ಬಿಟ್ಟಾನ.
ಹಾ,
ಅಂದ
ಶರಣ ಬಸವಣ್ಣ.
ಶರಣ ಬಸವಣ್ಣ.
ಹಿಂಡಿ
ಇದು ಶರಣರಲ್ಲಿರುವಂತ ತಾಕತ್ತ.
ಅರ್ಧೆರಡು ಅಗರ್ದೆರಡು ತರ್ತ ಮತ್ತೆ ಬರಕನ.
ಹೌದ್, ನಮ್ಮ ಬಸವಣ್ಣ ಅವ್ರು ಮಾಡಿದ್ದಾರೆ ಇರು.
ಯಾವ ಕಲಬುರಗಿ ಶರಣ ಬಸವೇಶ್ವರ ಪವಾಡದೊಳಗೆ ಒಂದು ಕಥೆಯಾಗಿ ಹೋಯ್ತು ಭವೇಶ.
ಆ
ಹಾ ಹೆಂಗಾತು?
ನೀಲಮ್ಮ ಅನ್ನುವಂತ ಹೆಣ್ಣು ಮಗಳು,
ತರ್ತ ಎಟ ಗಂಟೆ ತಟ ಹಿಂಡಿ ಪ್ಯಾಕ್ ಮಾಡಿ ತಟ ಹಿಂಡ ಅಂತ
ಹ್ಮ್ ಏನ್ ಮಾಡ್ತಿಳು?
ನೀಲಮ್ಮ ಅನ್ನುವಂತ ಹೆಣ್ಣು ಮಗಳು ಮತ್ತು ತನ್ನ ಗಂಡ ಇಬ್ಬರು ಸತಿಪತಿಗಳು ಸಂಸಾರ ಮಾಡ್ಕೋತ
ಹಾ ಏನ್ ಮಾಡ್ತಿರು?
ತರ್ತ ಹಿಂಡ ಹಿಂಡಿ ಎರಡು ಗಂಟೆ ತಟ ಹಿಂಡು.
ಆ ತಮ್ಮ ದಿನನಿತ್ಯ ಕಾರ್ಯ ಮಾಡ್ತಿದ್ರು. ಒಂದಾನ ಒಂದು ದಿವಸ ಆಕೆ ದಿನಾಲು ತನ್ನ ಗಂಡಗ ಹೊಲಕ್ಕೆ ಬುತ್ತಿ ತಗೊಂಡು ಹೋಗುವುದನ್ನು ನೋಡಿ ಒಬ್ಬ ಕಾಮಿಷ್ಟ ಏನ್ ಮಾಡ್ದಪ್ಪ ಅಂತಂದ್ರ ಆಕಿನ ಮ್ಯಾಲ ಮನಸ್ಸು ಮಾಡ್ದ,
ಹಾ ಏನಾತು? ಹೌದು, ಮನಸ್ಸಂದ್ರೆ ಏನು?
ಪ್ರೀತಿ ಮಾಡ್ದ.
ಕಣ್ಣು ಹಾಕದ ಹೇಳ್ಬೇಕು.
ಅವಾಗ ಒಂದಾನ ಒಂದು ದಿವಸ ಒಬ್ಬಕ್ಕೆ ಹೊಲಕ್ಕೆ ಹೋಗುವಂತ ಟೈಮದೊಳಗ ಆ ಕಾಮಿಷ್ಟ ಬಂದ ಆಕಿಗೆ ಎದುರು ನಿಂತು
ಹಾ ಏನಾತು? ಹಾ ಏನಾತದ? ಹಾ ಏನಂತನ್ರಿ ಅಪ್ಪ?
ತನ್ನ ಮನದ ಇಚ್ಛ ಹೇಳ್ದ. ಹೆಣ್ಮಗಳು ಒಪ್ಪಲಿಲ್ಲ ಮಹೇಶ.
ಹೌದೌದ.
ಬಲವಂತದಿಂದ ನನ್ನ ಆಸೆ ಈಡೇರಿಸ್ಕೋಬೇಕಂತ ತಿಳ್ಕೊಂಡು ಸೆರಗಿ ಕೈ ಹಾಕದ.
ಹ್ಮ್.
ಅವಾಗ ಸೆರಗಿ ಕೈ ಹಾಕದಕ್ರಾಗ ಹೆಣ್ಣು ಮಗಳು ತನ್ನ ಮೈ ತಲಿ ಮ್ಯಾಗಿನ ಬುಟ್ಟಿ ಬಿಟ್ಟು, ಭಗವಂತ ಶರಣ ಬಸವೇಶ್ವರ ನನ್ನ ಮಾನ ಪ್ರಾಣ ಎರಡು ನಿನ್ನ ಕೈಯಾಗ ಅಂತೇಳಿ ಕೈ ಮ್ಯಾಲ ಮಾಡಿಬಿಟ್ಳು.
ಹಾ, ಏನ್ ಮಾಡ್ತಾಳ? ಹೌದಾ? ಅವಾಗ ಏನಾಗ್ತದಪ್ಪ?
ಯಾವಾಗ ನನ್ನ ಮಾನ ಪ್ರಾಣ ನಿನ್ನ ಕೈಯಾಗ ಬಸವಣ್ಣ ಬಸವೇಶ್ವರ ಅಂತೇಳಿ ಶರಣ ಬಸವೇಶ್ವರ ನಾಮ ನೋಡಿದಳಲ್ಲ, ಈ ಕಾಮಿಯನ ಕಾಮಿಷ್ಟದಿಂದ ಹೋಗಿದ್ದಲ್ಲ, ಅವನ ಮೈಯೆಲ್ಲ ಪೂರಾ ತಣ್ಣಗಾಗಿ ಅವನ ಗಂಡಸ್ತಾನನೇ ಕಳೆದು ಹೋಗಿಬಿಡುತ್ತ ಮಹೇಶ.
ಅವಾಗ ಹಾ ಹೋಗಿದ್ದಲ್ಲ, ಹೌದಾ?
ಅವಾಗ ಗಾಬರಿ ಆಗಿ ಓಡಾಡ್ತಾನ.
ಏನಂತಾನ
ಯಾವಾಗ ಈ ಹೆಣ್ಮಗಳು ಶರಣ ಬಸವೇಶ್ವರನ ಹೆಸರು ತಗೊಂಡಾಳ ನೋಡು, ಇದರ ಪರಿಹಾರ ಶರಣ ಬಸವೇಶ್ವರನ ಬಲ್ಯಾಕೆ ಇರ್ಬೇಕು, ಅಲ್ಲಿಗೆ ಹೋಗಿ ಕೇಳ್ಬೇಕಂತ ತಿಳ್ಕೊಂಡು ಓಡ್ಕೊತ ಕಲಬುರಗಿಗೆ ಬಂದ.
ಅವಾಗ? ಹೌದು, ಅವಾಡಿ ಬಂದ ಏನ್ ಮಾಡ್ತಾಳ?
ಕಲಬುರಗಿಗೆ ಬಂದ ಭಗವಂತ ನಿನಗೆ ಹೇಳುವುದೇನು ದೊಡ್ಡದಲ್ಲ, ನನಗೆ ಏನಾಗ್ಯದ ಅನ್ನುವಂಥದ್ದು ನಿನಗೆ ಗೊತ್ತಿರ್ತಕ್ಕಂಥ ಮಾತದ ಭಗವಂತ ನನ್ನ ಕಷ್ಟ ಪರಿಹಾರ ಮಾಡತ್ ತಿಳ್ಕೊಂಡು ಸಾಗರ ಆಟ ಬಿದ್ದಕ್ಕರ ಅವಾಗ ಶರಣ ಬಸವೇಶ್ವರ ಹೇಳ್ತಾನ,
ಹಾ ಹಾ ಏನಂತ ಹೇಳ್ತಾನ್ರಿ ಅಪ್ಪ ಗುರುಗಳು?
ನೀ ಮಾಡಿದ ತಪ್ಪಿಗೆ ಆ ಹೆಣ್ಮಗಳು ಶ್ರಾಪ ಕೊಟ್ಟಾಳೆ, ಆ ಹೆಣ್ಮಗಳ ಮಾತಿಗೆ ನಿಂದ ಏನು ಕಳೆದು ಹೋಗ್ಯದಲ್ಲ, ಅದನ್ನು ಕೊಡುವಂತ ತಾಕತ್ತು ನನ್ನ ಬಲ್ಯಾಕಾದ ಖರೆ.
ಹಾ ಅಂದು
ನೀ ಹೋಗಿ ಜೇರ್ಕರ್ತ ಹೆಣ್ಣು ಮಗಳಿಗೆ ತಪ್ಪಾಗ್ಯದ ಅಂತೇಳಿ ಕಾಲು ಬಿದ್ದಪ್ಪ ಅಂತಂದ್ರ ನಿಮ್ ಮನಿಂದ ಏನು ಹೋಗಿದ್ದಲ್ಲ ಪುರುಷತ್ವ,
ಹಂಗ ಹಂಗ ನಾನು ಹೊಳ್ಳಿ
ನೀ ಹೋಗಿ ಹೆಣ್ಮಗಳ ಕಾಲಿಗೆ ಬೀಳ, ನಿನ್ನ ಪುರುಷತ್ವ ಹೊಳ್ಳಿ ಬರ್ತದ ಅಂತ ಹೇಳ್ದ.
ಅಂದ.
ಹಂಗೆ ಓಡ್ಕೋತ ಓಡ್ಕೋತ ಬಂದ ಊರಾಗ ಹೆಣ್ಮಗಳಿಗೆ ಕರೆಸಿ ಆ ಹೆಣ್ಮಗಳ ಕಾಲಿಗೆ ಸಾಗರ ಅಡ್ಡ ಬಿದ್ದು, ಯವ್ವ ತಂಗಿ ನಂದು ತಪ್ಪಾಗ್ಯದ, ಆ ಶರಣ ಬಸವೇಶ್ವರ ನನ್ನ ಕಳೆದಿರ್ತಕ್ಕಂಥ ಪುರುಷ ಪುರುಷತ್ವ ಹೊಳ್ಳಿ ಕೊಡ್ಲಾಕ ಹೇಳಂದಕ್ರಾಗ ಆ ಕಾಮಿಷ್ಟ ಮನುಷ್ಯ ಬಂದ ಆ ಹೆಣ್ಮಗಳ ಪಾದಿಗೆ ಸಾಗರ ಅಡ್ಡ ಬಿದ್ದಕ್ರಾಗ ಹೋಗಿರ್ತಕ್ಕಂಥ ಪುರುಷತ್ವ ತಾನೇ ಹೊಳ್ಳಿ ಬಂದದ ಪುಣ್ಯಾತ್ಮರೇ.
ಹಾ, ಏನ್ ಮಾಡ್ತಾನ? ಹ್ಮ್ ಅವಾಗ ಏನಾಗ್ತದಪ್ಪ? ಅಂದ
ಇದು ಶರಣರಲ್ಲಿರುವಂತ ತಾಕತ್ತ.
ಅಂದ ಒಂದು ಪಾಯಿಂಟ್ ಹೆಚ್ಚಾತಪ್ಪ. ಹ್ಮ್, ಹೇಳ್ತಿರ್ಲಿಲ್ಲ, ಫೋನ್ ಹಚ್ತಿ ನೋಡ್ ಮತ್ತನ ನಮ್ಮ ಮಮ್ಮಿಗೆ ಫೋನ್.
ಯಾರಿಗೆ? ಯಾವ ಶರಣ ಮಾಳಿಂಗರಾಯ ಮಹೇಶ, ಯಾವ ಶರಣ ಮಾಳಿಂಗರಾಯ ಡಂಕನಾಡ ದೈಗೊಂಡಗೌಡನ ಹಬ್ಬ ಊಟ ಮಾಡಿ ಹೊಳ್ಳಿ ಬರುವ.
ಹಾ, ಏನಾತು? ಹಾ, ಏನ್ ಮಾಡ್ದ?